Hello, hi, good morning friends. ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತು ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. ಇನ್ನೊಂದು ಏನು ವಿಷಯ ಅಂದರೆ ಇವತ್ತು ಇವತ್ತು ಹತ್ತು ಏಪ್ರಿಲ್ ಎರಡು ಸಾವಿರದ ಹದಿನೇಳು ಇವತ್ತು ನಾನು ನನ್ನ ಹುಟ್ಟು ಹಬ್ಬದ ದಿನ. ಹಾಗಾಗಿ ನನಗೆ ನೀವು ಎಲ್ಲರೂ ಶುಭಾಶಯಗಳನ್ನು ತಿಳಿಸಿ ನನಗೆ ಸಪೋರ್ಟ್ ಮಾಡಿರಿ, ನನಗೆ ಬ್ಲೆಸ್ ಮಾಡಿರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಆಶಿಸ್ತೇನೆ. Okay, let start. Bharat Israel ನಡುವೆ ಬರಾಕ್ ಕ್ಷಿಪಣಿಗಾಗಿ ಒಪ್ಪಂದ. ವಾಯುದಾಳಿ ನಿರೋಧಕ ಕ್ಷಿಪಣಿ ವ್ಯವಸ್ಥೆ. ನಿರೋಧಕ ಕ್ಷಿಪಣಿ ಅಂದರೆ ಇನ್ನೊಂದು ಕ್ಷಿಪಣಿಯನ್ನ ನಾಶ ಮಾಡುವುದು. ಅದಕ್ಕೆ ಯಾವ ಕ್ಷಿಪಣಿ ಇನ್ನೊಂದು ಕ್ಷಿಪಣಿಯನ್ನ ಏನು ನಾಶ ಮಾಡುತ್ತೆ ಅದಕ್ಕೆ ನಿರೋಧಕ ಕ್ಷಿಪಣಿಯನ್ನ ಅಂತ ಕರೀತಾರೆ. ವಾಯುದಾಳಿ ನಿರೋಧಕ ಕ್ಷಿಪಣಿ ವ್ಯವಸ್ಥೆ ಅಭಿವೃದ್ಧಿಯನ್ನ ಮಾಡೋಕ್ಕೋಸ್ಕರ ಅದರ ಅಭಿವೃದ್ಧಿ ಮತ್ತು ಪೂರೈಕೆ ಸಂಬಂಧ ಅಂದ್ರೆ ವಾಯುದಾಳಿ ನಿರೋಧಕ ಕ್ಷಿಪಣಿಗಳ ಪೂರೈಕೆ ಒಂದು ಸಂಬಂಧ ಭಾರತ ಮತ್ತು ಇಸ್ರೇಲ್ಗಳ ನಡುವೆ ಎರಡ್ನೂರು ಕೋಟಿ ಅಮೆರಿಕನ್ ಡಾಲರ್ ಅಂದ್ರೆ ನಮ್ಮ ಭಾರತೀಯ ಕರೆನ್ಸಿಯಲ್ಲಿ ಸುಮಾರು ಹನ್ನೆರಡು ಸಾವಿರದ ಎಂಟುನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ಮೊತ್ತದ ಒಂದು ಒಪ್ಪಂದವನ್ನ ಭಾರತ ಮತ್ತು ಇಸ್ರೇಲ್ಗಳ ನಡುವೆ ನಡೆದಿದೆ. ಈ ಒಂದು ಒಪ್ಪಂದದ ಮೂಲಕ ಇಸ್ರೇಲ್ನ ಶಸ್ತ್ರಾಸ್ತ್ರ ರಫ್ತು ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದೊಂದು ದೊಡ್ಡ ವ್ಯಾಪಾರ ಅಂತ ಇಸ್ರೇಲ್ನ ಏರೋಸ್ಪೇಸ್ ಇಂಡಸ್ಟ್ರಿ ಅವರು ಹೇಳಿದ್ದಾರೆ. ಇದರಲ್ಲಿ ಮಹತ್ವದ ಒಪ್ಪಂದಗಳು ಯಾವ್ಯಾವಂದ್ರೆ ಮಧ್ಯಮ ವ್ಯಾಪ್ತಿಯ ಅಂದ್ರೆ ಮೀಡಿಯಂ ರೇಂಜ್, ನೆಲದಿಂದ ಅಗಸದಲ್ಲಿರುವ ಗುರಿಗಳ ಮೇಲೆ ದಾಳಿ ನಡೆಸಲು ಅಂದ್ರೆ ನೆಲ ಅಂದ್ರೆ ಸರ್ಫೇಸ್ ಇಂದ, ಅಗಸದಲ್ಲಿ ಅಂದ್ರೆ ಆಕಾಶ ಏರದಲ್ಲಿ, ಅಂದ್ರೆ ನೆಲದಿಂದ ಒಂದು ಆಕಾಶದಲ್ಲಿರುವ ಕ್ಷಿಪಣಿಯನ್ನ ನಾಶ ಮಾಡೋಕ್ಕೋಸ್ಕರ ದಾಳಿಯನ್ನ ನಡೆಸೋಕ್ಕೋಸ್ಕರ ಬರಾಕ್ ಎಂಟು ಕ್ಷಿಪಣಿ ವ್ಯವಸ್ಥೆಯ ಪೂರೈಕೆಗಾಗಿ ಅಂದ್ರೆ ಈ ಕ್ಷಿಪಣಿಗಳ ಪೂರೈಕೆಗಾಗಿ ಇಸ್ರೇಲ್ ನಮ್ಮ ಭಾರತ ಜೊತೆ ಒಪ್ಪಂದವನ್ನ ಮಾಡಿಕೊಳ್ಳಿದೆ. ಅಂದ್ರೆ ಇಸ್ರೇಲ್ ಪೂರೈಕೆಯನ್ನ ಮಾಡುತ್ತೆ ಮತ್ತು ಭಾರತದಲ್ಲೇ ತಯಾರಿಸಿ ಈ ಒಂದು ಅಭಿಯಾನದ ಅಡಿಗೋಸ್ಕರ ಈ ಬರಾಕ್ ಕ್ಷಿಪಣಿಗಳನ್ನ ನಮ್ಮ ಭಾರತದಲ್ಲೇ ತಯಾರಿಸಲಾಗುತ್ತದೆ ಈ ಒಂದು ಕ್ಷಿಪಣಿಗಳನ್ನ. ಓಕೆ, ಭಾರತದ ಮೊದಲ ಸ್ವದೇಶಿ ನಿರ್ಮಿತ ಯುದ್ಧ ವಿಮಾನ ವಾಹನ ನೌಕೆ ಆದ I N S I N S ವಿಕ್ರಮಾದಿತ್ಯದಲ್ಲಿ ಈ ಕ್ಷಿಪಣಿಗಳನ್ನ ಬರಾಕ್ ಕ್ಷಿಪಣಿಗಳನ್ನ ಅಳವಡಿಸುತ್ತಾರಂತ ಹೇಳಲಾಗಿದೆ. ಅದೇ ರೀತಿ ಈ ಕ್ಷಿಪಣಿಗಳ ನಿರ್ಮಾ ನಿರ್ಮಾಣವನ್ನ ನಮ್ಮ ಭಾರತದ ಡಿ ಆರ್ ಡಿ ಒ ಹಾಗೂ ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಸಂಸ್ಥೆಗಳು ಜಂಟಿಯಾಗಿ ನಿರ್ಮಿಸಲಿವೆ. ಡಿ ಆರ್ ಡಿ ಒ ಅಂದ್ರೆ ಗಿನ್ನಿಸ್ ದಾಖಲೆ ಬರೆದ ಕೌಟುಂಬಿಕ ನ್ಯಾಯಾಲಯ.
ಮುಜಾಫರ್ ನಗರ ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಮುಜಾಫರ್ ನಗರದ ಕೌಟುಂಬಿಕ ನ್ಯಾಯಾಲಯದಲ್ಲಿ ಮುನ್ನೂರ ಇಪ್ಪತ್ತೇಳು ದಿನಗಳಲ್ಲಿ ಸುಮಾರು ಆರು ಸಾವಿರದ ಅರವತ್ತೈದು ಪ್ರಕರಣಗಳನ್ನು ವಿಲೇವಾರಿ ಮಾಡಿದೆ. ಹಾಗಾಗಿ ಈ ಮುಜಾಫರ್ ನಗರದ ಕೌಟುಂಬಿಕ ನ್ಯಾಯಾಲಯ ಗಿನ್ನಿಸ್ ದಾಖಲೆಯನ್ನ ಸೇರಿಕೊಂಡಿದೆ. ಇಲ್ಲಿ ವಕೀಲರ ಮುಷ್ಕರ ನಡೀತಾ ಇದ್ರೂ ಸಹಿತ ಆರು ಸಾವಿರದ ಅರವತ್ತೈದು ಪ್ರಕರಣಗಳನ್ನ ವಿಲೇವಾರಿಯನ್ನ ಮಾಡಲಾಗಿದೆ. ಹಾಗಾಗಿ ಈ ಒಂದು ಕೌಟುಂಬಿಕ ನ್ಯಾಯಾಲಯ, ಮುಜಾಫರ್ ನಗರದ ಕೌಟುಂಬಿಕ ನ್ಯಾಯಾಲಯ ಗಿನ್ನಿಸ್ ದಾಖಲೆಯನ್ನ ಸೇರಿಕೊಂಡಿದೆ. ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ. ಭಾರತೀಯ ನೌಕಾದಳಕ್ಕೆ ಯಾವ ದೇಶದಿಂದ ಬರಾಕ್ ಕ್ಷಿಪಣಿಗಳನ್ನ ಖರೀದಿಸಲು ರಕ್ಷಣಾ ಇಲಾಖೆ ಅನುಮತಿ ನೀಡಿದೆ? ಇಸ್ರೇಲ್ ದೇಶ. ಇಸ್ರೇಲ್ ದೇಶದಿಂದ ಬರಾಕ್ ಕ್ಷಿಪಣಿಗಳನ್ನ ಖರೀದಿಸಲು ರಕ್ಷಣಾ ಇಲಾಖೆ ಅನುಮತಿಯನ್ನ ನೀಡಿದೆ. ಸೆಕೆಂಡ್ ಕ್ವಶನ್, ಮದ್ರಾಸ್ ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಇದರ ಆನ್ಸರ್ ಜಸ್ಟಿಸ್ ಇಂದಿರಾ ಬ್ಯಾನರ್ಜಿ ಅವರು ಮದ್ರಾಸ್ ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡಿದ್ದಾರೆ. ಭಾರತದಲ್ಲಿ ಕಂಡುಬರುವ ಥಾರ್ ಮರುಭೂಮಿಯನ್ನು ಯಾವ ದೇಶದಲ್ಲಿ ಚೋಲಿಸ್ತಾನ್ ಮರುಭೂಮಿ ಎಂದು ಕರೆಯುತ್ತಾರೆ? ಇದು ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದಲ್ಲಿ ನಮ್ಮ ಭಾರತದಲ್ಲಿ ಕಂಡುಬರುವ ಥಾರ್ ಮರುಭೂಮಿಯನ್ನ ಚೋಲಿಸ್ತಾನ್ ಮರುಭೂಮಿ ಎಂದು ಕರೆಯುತ್ತಾರೆ. ವಾಯುಮಂಡಲದ ಯಾವ ಭಾಗದಲ್ಲಿ ಅತಿ ಹೆಚ್ಚು ಗುಡುಗು, ಮಿಂಚು, ಸಿಡಿಲು, ಮೋಡಗಳು ಕಂಡುಬರುತ್ತವೆ? ಈ ಪರಿವರ್ತನಾ ಮಂಡಲ, ವಾಯುಮಂಡಲದ ಪರಿವರ್ತನಾ ಮಂಡಲದ ಭಾಗದಲ್ಲಿ ಅತಿ ಹೆಚ್ಚು ಗುಡುಗು, ಮಿಂಚು, ಸಿಡಿಲು ಮತ್ತು ಮೋಡಗಳು ಕಂಡುಬರುತ್ತವೆ. ನೆಕ್ಸ್ಟ್ ಕ್ವಶನ್, ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬಂದಾಗ ಯಾವ ಗ್ರಹಣ ಉಂಟಾಗುತ್ತದೆ? ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಅತಿ ಹೆಚ್ಚು ಹಾನಿಯನ್ನು ಉಂಟು ಮಾಡುವ ಭೂಕಂಪದ ಅಲೆಗಳು ಯಾವುವು? ಇದರ ಆನ್ಸರು ಮೇಲ್ಮೈ ಅಲೆಗಳು. ಮೇಲ್ಮೈ ಅಲೆಗಳು ಅತಿ ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತವೆ, ಉಂಟು ಮಾಡುವ ಭೂಕಂಪದ ಅಲೆಗಳು. ನೆಕ್ಸ್ಟ್, ಹಲ್ದಿಯಾ ಬಂದರು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಹಲ್ದಿಯಾ ಇದು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತದೆ. ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾ ಇದು ಎಲ್ಲಿದೆ? Botany botanical survey of India ಇದು ಕೋಲ್ಕತ್ತಾದಲ್ಲಿದೆ. ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಲ್ಲಿದೆ? ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ದೆಹಲಿಯಲ್ಲಿದೆ. ಶೀಶಾ, ಅರ್ಕಾವತಿ, ಲಕ್ಷ್ಮಣ ತೀರ್ಥ ಇವು ಯಾವ ನದಿಯ ಉಪನದಿಗಳಾಗಿವೆ? ಇದು ಕಾವೇರಿ ನದಿಯ ಉಪನದಿಗಳಾಗಿವೆ ಇವು ಶೀಶಾ, ಅರ್ಕಾವತಿ ಮತ್ತು ಲಕ್ಷ್ಮಣ ತೀರ್ಥ. ನೆಕ್ಸ್ಟ್, ಕೃಷ್ಣಾ ನದಿ, ಮಲಪ್ರಭಾ ನದಿ, ಘಟಪ್ರಭಾ ನದಿಗಳು ಕೂಡುವ ಬಾಗಲಕೋಟೆಯ ಪುಣ್ಯಕ್ಷೇತ್ರ ಯಾವುದು? ಅದು ಕೂಡಲ ಸಂಗಮ. ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿ, ಮಲಪ್ರಭಾ ನದಿ, ಘಟಪ್ರಭಾ ನದಿಗಳು ಅಲ್ಲಿ ಕೂಡುತ್ತವೆ. ಅದು ಬಾಗಲಕೋಟೆಯಲ್ಲಿ ಬರುತ್ತೆ. ಸೂಫಾ ಅಣೆಕಟ್ಟುವ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಸೂಫಾ ಅಣೆಕಟ್ಟು ಇದು ಕಾಳಿ ನದಿಗೆ ಕಟ್ಟಲಾಗಿದೆ. ಕಾಳಿ ನದಿ ಇದು ಉತ್ತರ ಕನ್ನಡ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಆ ಕಾಳಿ ನದಿಗೆ ಸೂಫಾ ಅಣೆಕಟ್ಟನ್ನ ಕಟ್ಟಲಾಗಿದೆ. ಗಾಳಿಯ ತೇವಾಂಶವನ್ನು ಅಳೆಯುವ ಸಾಧನ ಯಾವುದು? ಗಾಳಿಯ ತೇವಾಂಶವನ್ನು ನಾವು ಹೈಗ್ರೋಮೀಟರ್ ಎಂಬ ಸಾಧನದಿಂದ ಅಳಿತೀವಿ.
ಹುದ್ದೆಯನ್ನು ತಪ್ಪಾಗಿ ಮತ್ತು ಕಾನೂನು ಬಾಹಿರವಾಗಿ ಹೊಂದಿರುವ ವ್ಯಕ್ತಿಯ ವಿರುದ್ಧ ಹೊರಡಿಸುವ ರಿಟ್ ಯಾವುದು? ಆ ರಿಟ್ಟು ಕೋವಾರೆಂಟೋ. ಕೋವಾರೆಂಟ್ ರಿಟ್ ಹೊರಡಿಸಿದಾಗ ಹುದ್ದೆಯನ್ನು ತಪ್ಪಾಗಿ ಮತ್ತು ಕಾನೂನು ಬಾಹಿರವಾಗಿ ಹೊಂದಿರುವ ವ್ಯಕ್ತಿಯ ವಿರುದ್ಧ ಈ ಒಂದು ಕೋವಾರೆಂಟೋ ಎಂಬ ರಿಟ್ ಅನ್ನ ಹೊರಡಿಸಲಾಗುತ್ತದೆ. ಭಾರತದ ಸಂವಿಧಾನದ ಒಂಬತ್ತನೇ ಅನುಸೂಚಿ ಯಾವುದಕ್ಕೆ ಸಂಬಂಧಿಸಿದೆ? ಇದು ಭೂ ಸುಧಾರಣೆಗೆ. ಭಾರತದ ಸಂವಿಧಾನದ ಒಂಬತ್ತನೇ ಅನುಸೂಚಿ ಭೂ ಸುಧಾರಣೆಗೆ ಸಂಬಂಧಪಟ್ಟಿದೆ. ನೆಕ್ಸ್ಟ್, ಕನಿಷ್ಠ ಅಗತ್ಯಗಳ ಕಾರ್ಯಕ್ರಮವನ್ನು ರೂಪಿಸಿದ ಯೋಜನೆ ಯಾವುದು? ಅದು ಐದನೇ ಪಂಚವಾರ್ಷಿಕ ಯೋಜನೆ. ಈ ಒಂದು ಐದು ಐದನೇ ಪಂಚವಾರ್ಷಿಕ ಯೋಜನೆ ಕನಿಷ್ಠ ಅಗತ್ಯಗಳ ಕಾರ್ಯಕ್ರಮವನ್ನ ನೇಮಿಸಿದೆ. ಅಂದ್ರೆ ಕನಿಷ್ಠ ಕಾರ್ಯಕ್ರಮಗಳನ್ನ ಬೇಕಾಗಿರುವ ಒಂದು ಕನಿಷ್ಠ ಕಡಿಮೆ ಕಾರ್ಯಕ್ರಮಗಳನ್ನ ಈ ಒಂದು ಪಂಚವಾರ್ಷಿಕ ಯೋಜನೆ, ಐದನೇ ಪಂಚವಾರ್ಷಿಕ ಯೋಜನೆ ಅದು ರೂಪಿಸಿದೆ. ಸಂವಿಧಾನ ರಚನಾ ಸಭೆಯಲ್ಲಿದ್ದ ಏಕೈಕ ಮುಸ್ಲಿಂ ಮಹಿಳೆ ಯಾರು? ಈ ಒಂದು ಸಂವಿಧಾನ ರಚನೆ ಮಾಡಬೇಕಾದ್ರೆ ಆ ಒಂದು ಸಭೆಯಲ್ಲಿ ಏಕೈಕ ಮುಸ್ಲಿಂ ಮಹಿಳೆಯವರು ಬಿದ್ದರು, ಅವರು ಯಾರು ಅಂತ ಕ್ವಶನು. ಅದರ ಉತ್ತರ ಕುತ್ಸಿಯಾ ಅಜುಲ್ಲಾ ರಸುಲ್ಲಾ. ಓಕೆ, ಸಂವಿಧಾನ ರಚನಾ ಸಭೆಯ ಕಾನೂನು ಸಲಹೆಗಾರ ಇದ್ದವರು ಯಾರು? ಅದು ಬಿ ಎನ್ ರಾಯ್ ಅವರು. ಬಿ ಎನ್ ರಾಯ್ ಅವರು ಸಂವಿಧಾನ ರಚನಾ ಸಭೆಯ ಕಾನೂನು ಸಲಹೆಗಾರರಾಗಿದ್ದರು. ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನದಲ್ಲಿ ಭಾಗವಹಿಸಿದ್ದ ಸದಸ್ಯರ ಸಂಖ್ಯೆ ಎಷ್ಟು? ಅದು ಎರಡ್ನೂರ ಹನ್ನೊಂದು ಸದಸ್ಯರು. ಎರಡ್ನೂರ ಹನ್ನೊಂದು ಸದಸ್ಯರು ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನದಲ್ಲಿ ಭಾಗವಹಿಸಿದರು. ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದ ಸ್ಥಳ ಯಾವುದು? ಅದು ದೆಹಲಿಯಲ್ಲಿ. ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದಿದ್ದು ದೆಹಲಿಯಲ್ಲಿ. ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ್ದ ಮಹಿಳೆಯರ ಸಂಖ್ಯೆ ಎಷ್ಟು? ಅದು ಹದಿನೈದು ಜನ. ಹದಿನೈದು ಜನ ಈ ಸಂವಿಧಾನ ರಚನಾ ಸಭೆಯಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ದ ಮಹಿಳೆಯರ ಸಂಖ್ಯೆ. ನೆಕ್ಸ್ಟು, ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವರು ಯಾರು? ಅದರ ಉತ್ತರ J B Kripalani. J B Kripalani ಅವರು ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಭಾರತ್ ನಾಡ ಭಾರತ ನಾಡಗೀತೆಯನ್ನು ಅಳವಡಿಸಿಕೊಂಡಿದ್ದು ಯಾವಾಗ? ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತ ನಾಡಗೀತೆಯನ್ನು ಅಳವಡಿಸಿಕೊಂಡಿದೆ. ಭಾರತದ ಮೂಲ ಸಂವಿಧಾನ ಹೊಂದಿದ್ದ ಭಾಗಗಳು, ವಿಧಿಗಳು ಮತ್ತು ಅನುಸೂಚಿಗಳು ಎಷ್ಟು? ನಮ್ಮ ಭಾರತದ ಮೂಲ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳು, ಮುನ್ನೂರ ತೊಂಬತ್ತೈದು ವಿಧಿಗಳು ಮತ್ತು ಎಂಟು ಅನುಸೂಚಿಗಳು ಇದ್ದಾವೆ. ಭಾರತದ ಸಂವಿಧಾನಕ್ಕೆ ಯಾವ ದೇಶದ ಸಂವಿಧಾನದಿಂದ ಸಮವರ್ತಿ ಪಟ್ಟಿಯನ್ನು ಎರವಲು ಪಡೆಯಲಾಯಿತು? ಇದರ ಅರ್ಥ ಇದರ ಆನ್ಸರ್ ಆಸ್ಟ್ರೇಲಿಯಾ ಸಂವಿಧಾನ. ಈ ಒಂದು ಆಸ್ಟ್ರೇಲಿಯಾ ಸಂವಿಧಾನದಿಂದ ನಮ್ಮ ಭಾರತ ಸಂವಿಧಾನಕ್ಕೆ ಸಮಪ್ರತಿ ಪಟ್ಟಿಯನ್ನ ಎರವಲು ಒಂದು ಪಡೆಯಲಾಯಿತು. ಪಂಜಾಬ್ ಕೇಸರಿ ಎಂದು ಯಾರನ್ನು ಕರೆಯುತ್ತಿದ್ದರು? ಲಾಲ್ ಲಜಪತ್ ಲಜಪತ ರಾಯ್. ಲಾಲಾ ಲಜಪತ ರಾಯ್ ಅವರನ್ನು ಪಂಜಾಬ್ ಕೇಸರಿ ಎಂದು ಕರೆಯಲಾಗ್ತಿತ್ತು.
ನಾಸ್ಕಾಂಗೆ ರಮಣ್ ರಾಯ್ ಸಾಫ್ಟ್ವೇರ್ ಮತ್ತು ಸೇವಾ ಸಂಸ್ಥೆಗಳ ರಾಷ್ಟ್ರೀಯ ಒಕ್ಕೂಟದ ಹೊಸ ಮುಖ್ಯಸ್ಥರಾಗಿ ರಮಣ್ ರಾಯ್ ಅವರು ನೇಮಕವನ್ನು ಮಾಡಲಾಗಿದೆ ಅವರಿಗೆ. ಈ ನಾಸ್ಕಾಮ್ ಅಂದರೆ ಸಾಫ್ಟ್ವೇರ್ ಮತ್ತು ಸೇವಾ ಸಂಸ್ಥೆಗಳ ರಾಷ್ಟ್ರೀಯ ಒಕ್ಕೂಟ, ಅದರ ಮುಖ್ಯಸ್ಥರಾಗಿ ರಮಣ್ ರಾಯ್ ಅವರು ನೇಮಕ ಆಗಿದ್ದಾರೆ. ಓಕೆ, ರಷ್ಯಾದ ಚಿನ್ನದ ಮೀನು ನತಾಲಿಯಾ ನಿವೃತ್ತಿ. ವಿಶ್ವ ಈಜು ಚಾಂಪಿಯನ್ಶಿಪ್ನಲ್ಲಿ ಹತ್ತೊಂಬತ್ತು ಚಿನ್ನ ಗೆದ್ದುಕೊಂಡಿರುವ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿರುವ ರಷ್ಯಾದ ಈಜುಪಟು ನತಾಲಿಯಾ ಇಶ್ಚೆಂಕೋ ಇವರು ನಿವೃತ್ತಿ ಪ್ರಕಟಿಸಿದ್ದಾರೆ, ಅಂದರೆ ರಿಟೈರ್ ಆಗಲಿದ್ದಾರೆ ಅಂತ ಅವರು ಪ್ರಕಟಿಸಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂವತ್ತಾರು ಚಿನ್ನದ ಪದಕವನ್ನು ಗಳಿಸಿದ್ದಾರೆ ಮತ್ತು ಒಲಿಂಪಿಕ್ಸ್ನಲ್ಲಿ ಐದು ಬಾರಿ ಚಾಂಪಿಯನ್ ಆಗಿದ್ದಾರೆ ಇವರು. ಇವರ ಹೆಸರು ನತಾಲಿಯಾ. ಓಕೆ, ಇವರ ಹೆಸರು ನತಾಲಿಯಾ ಇಶ್ಚೆಂಕೋ. ಇವರು ಈಗ ವಿಶ್ವ ಈಜು ಚಾಂಪಿಯನ್ಶಿಪ್ನಿಂದ ನಿವೃತ್ತಿಯನ್ನು ಪ್ರಕಟಿಸಿದ್ದಾರೆ. ಓಕೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ. ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಹದಿನೆಂಟರಿಂದ ಐವತ್ತು ವರ್ಷದೊಳಗಿನ ಪ್ರಾಯದವರಿಗೆ ಈ ಒಂದು ಯೋಜನೆ ಅನ್ವಯವಾಗುತ್ತೆ. ಅಂದರೆ ಹದಿನೆಂಟರಿಂದ ಐವತ್ತು ವರ್ಷದೊಳಗಿನವರು ಯಾರು ಬ್ಯಾಂಕ್ ಖಾತೆಯನ್ನು ಹೊಂದಿದ್ದಾರೆ ಅವರಿಗೆ ಇದು ಅನ್ವಯವಾಗುತ್ತೆ. ಈ ಯೋಜನೆಯಲ್ಲಿ ನಾವು ವಾರ್ಷಿಕವಾಗಿ ಮುನ್ನೂರ ಮೂವತ್ತು ರೂಪಾಯಿ ನಾವು ಪೇ ಮಾಡಬೇಕು. ಇದು ಎರಡು ಲಕ್ಷದ ಜೀವ ವಿಮೆ. ಈ ಜೀವ ವಿಮೆಯಲ್ಲಿ ನಮ್ಮ ಅಂದರೆ ನಮ್ಮ ನಂತರ ಅಂದರೆ ಮುಂದೆ ಈಗ ಏನೋ ಒಂದು ಘಟನೆಯಾಗಿ ಮೃತ್ಯುವಾದರೆ ನಮ್ಮ ಪರಿಹಾರಕ್ಕೆ ಈ ಜೀವ ವಿಮೆಯ ಮೊಬೈಲ್ಗೂ ಸೇರುತ್ತೆ. ಇದು ಜೂನ್ ಒಂದು ಎರಡ್ ಸಾವಿರದ ಹದಿನಾರು ಅಥವಾ ನಂತರದ ನಂತರ ಈ ಯೋಜನೆಗಳಿಗೆ ಒಂದು ವೇಳೆ ಸೇರಿಕೊಂಡ್ರೆ ಮೊದಲ ನಲವತ್ತೈದು ದಿವಸಗಳಲ್ಲಿ ಏನಾದರೂ ಮೃತ್ಯು ಅಥವಾ ಯಾವುದೇ ಒಂದು ಘಟನೆಗಳು ಸಂಬಂಧಾಗ ಆವಾಗ ನಿಮಗೆ ಈ ಒಂದು ಘಟನೆಯಲ್ಲಿ ವಿಮೆಯ ಆವರ್ತಿ ಅವಕಾಶವಿರುವುದಿಲ್ಲ. ಮತ್ತು ಈ ಗ್ರಹಣ ಅಧಿಕಾರಿ ಅವಧಿಯಲ್ಲಿ ಏನಾದರೂ ಸಂಬಂಧಪಟ್ಟರೆ ಅಂದರೆ ಮನೆಗಳಲ್ಲಿ ಏನಾದರೂ ದುರ್ಘಟನೆಗಳಾದರೆ ಯಾವುದೋ ಒಂದು ಕಾರಣಗಳಿಂದ ಏನಾದರೂ ಘಟಿಸಿ ಮೃತ್ಯು ಆದರೆ ಆವಾಗ ಇದರಿಂದ ಅಂದರೆ ಈ ಯೋಜನೆ ಮುಖಾಂತರ ಹಣವನ್ನು ಕೊಡಲಾಗೋದಿಲ್ಲ. ಆಮ್ಯಾಗೆ ಈ ಒಂದು ಯೋಜನೆ ಜೀವ ವಿಮೆ ಯೋಜನೆ ಅಂದರೆ ಇನ್ಸೂರೆನ್ಸ್ ಇದು ಐವತ್ತೈದು ವರ್ಷದ ವಯಸ್ಸಿನ ಮಟ್ಟ ಇರುತ್ತೆ, ಪ್ರಾಯದವರೆಗೆ ಉಳಿದಿರುತ್ತೆ. ಈಗ ಸದ್ಯದ ಸದ್ಯದಲ್ಲಿ ಮೂರು ಕೋಟಿಗೂ ಹೆಚ್ಚು ಜನರು ಈ ಸ್ಕೀಮನ್ನು ಪಡೆದುಕೊಂಡಿದ್ದಾರೆ, ಅಂದರೆ ಸೇರಿದಾರಂತೆ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ. ಓಕೆ, ನೆಕ್ಸ್ಟು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ. ಇದು ಸಹಿತ ಒಂದು ಇನ್ಸೂರೆನ್ಸ್ ಯೋಜನೆ. ವಾರ್ಷಿಕ ಪ್ರೀಮಿಯಂ ಕೇವಲ ಹನ್ನೆರಡು ರೂಪಾಯಿ ಮತ್ತು ಇದು ಎರಡು ಲಕ್ಷದ ದುರ್ಘಟನಾ ವಿಮೆ ಇದು. ಹೌದಾ? ಇದು ಈ ಒಂದು ಯೋಜನೆ ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಿನ ಪ್ರಾಯದ ಬ್ಯಾಂಕ್ ಖಾತೆ ಹೊಂದಿರೋರಿಗೆ ಇದು ಇದೆ ಈ ಒಂದು ಯೋಜನೆ. ಈ ಯೋಜನೆ ಮುಖಾಂತರ ಒಂದು ವೇಳೆ ಯಾವುದೋ ಒಂದು ದುರ್ಘಟನೆ ಆದಾಗ ಆ ಸಂದರ್ಭದಲ್ಲಿ ಮೃತ್ಯು ಆಯಿತು ಅಥವಾ ವಿಕಲ ಅಂಗತೆ ಆಯಿತು ಅಂದರೆ ಹ್ಯಾಂಡಿಕ್ಯಾಪ್ ಆದರೆ ಏನೋ ಒಂದು ಕಾಲು ಅಥವಾ ಕೈಯನ್ನು ಕಳ್ಕೊಂಡ್ರೆ ಆವಾಗ ಈ ವಿಮೆ ಅಪ್ಲೈ ಆಗುತ್ತೆ, ಈ ಒಂದು ಯೋಜನೆ ಅಪ್ಲೈ ಆಗುತ್ತೆ. ಈಗಾಗಲೇ ಒಂಬತ್ತು ಪಾಯಿಂಟ್ ಎಂಟು ಕೋಟಿಗೂ ಹೆಚ್ಚು ಜನ ಜನರು ಈ ಸ್ಕೀಮನ್ನು ಸೇರಿದಾರಂತೆ.
ಈ ಪ್ರೀಮಿಯಂ ಮೊಬೈಲ್ಗೂ ಅಂದರೆ ಈ ಒಂದು ಏನು ಯೋಜನೆಗಳಿದಾವೆ ಇವೆರಡು. ಈ ಯೋಜನೆ ಏನು ಹಣ ನಾವು ಒಂದು ವೇಳೆ ಏನಂದ್ರೆ ಈ ಯೋಜನೆ ಮುಖಾಂತರ ನಾವು ಏನು ಪಡ್ಕೊಂಡ್ರೆ, ಈ ಯೋಜನೆಗೆ ಸೇರಿದ್ರೆ ನಮ್ಮ ಹಣ ಆಟೋ ಡೆಬಿಟ್ ಆಗುತ್ತೆ. ಅಂದ್ರೆ ಪ್ರತಿ ತಿಂಗಳು ಪ್ರತಿ ವರ್ಷ ಆಟೋಮೆಟಿಕ್ ಆಗಿ ಏನಂದ್ರೆ ನಮ್ಮ ಖಾತೆಯಲ್ಲಿರುವ ಹಣವನ್ನ ಕಟ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಪ್ರೀಮಿಯಂ ಮೊಬೈಲ್ಗೆ ಏನಾಗುತ್ತೆ, ಖಾತೆದಾರ ಬ್ಯಾಂಕ್ ಖಾತೆಯಿಂದ ಆಟೋ ಡೆಬಿಟ್ ಸೌಲಭ್ಯನ ಮೂಲಕ ಪಡೆಯಲಾಗುತ್ತೆ. ಅಂದ್ರೆ ಅವರು ಆಟೋ ಡೆಬಿಟ್ ಅಂದ್ರೆ ಆಟೋಮೆಟಿಕ್ ಆಗಿ ಏನಾದ್ರೆ ನಮ್ಮ ಹಣವನ್ನ ಕಟ್ ಆಗ್ತಾ ಹೋಗುತ್ತೆ ಮುನ್ನೂರ ಮೂವತ್ತು ರೂಪಾಯಿ. ಈ ಒಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ತಗೊಂಡ್ರೆ ಅಂದ್ರೆ ಅದರಲ್ಲಿ ಸೇರ್ಕೊಂಡ್ರೆ ಮುನ್ನೂರ ಮೂವತ್ತು ರೂಪಾಯಿ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಅಂದ್ರೆ ವಾರ್ಷಿಕವಾಗಿ ಹನ್ನೆರಡು ರೂಪಾಯಿ. ಓಕೆ, ಈ ವಿಮೆಯ ಅವಧಿ ಜೂನ್ ಒಂದರಿಂದ ಮೇ ಮೂವತ್ತೊಂದು. ಓಕೆ, ಜಿ ಡಿ ಪಿ ಮೂಲ ವರ್ಷ ಬದಲು ಒಟ್ಟು ಆಂತರಿಕ ಉತ್ಪನ್ನ ಜಿ ಡಿ ಪಿ ಇದನ್ನ ಲೆಕ್ಕ ಹಾಕೋಕ್ಕೋಸ್ಕರ ಖಚಿತವಾಗಿ ಲೆಕ್ಕ ಹಾಕಲು ಇದರ ಮೂಲ ವರ್ಷವನ್ನ ಜಾಗತಿಕ ಮಟ್ಟದಲ್ಲಿ ಬಳಕೆಯಲ್ಲಿರುವಂತೆ ಬದಲಾಯಿಸಿದೆ ಅಂತ ಕೇಂದ್ರ ಸರ್ಕಾರ ಸಂಸತ್ತಿಗೆ ತಿಳಿಸಿದೆ. ಮೊದಲು ಈ ಜಿ ಡಿ ಪಿ ಲೆಕ್ಕ ಹಾಕಲು ಎರಡ್ ಸಾವಿರದ ನಾಲ್ಕು ಮತ್ತೆ ಐದು ಮೂಲ ಅಂದ್ರೆ ಟೂ ತೌಸಂಡ್ ಫೋರ್ ಫೈವ್ ಮೂಲ ವರ್ಷದ ಮೂಲ ವರ್ಷನ ತೆಗೆದುಕೊಳ್ಳಲಾಗಿತ್ತು. ಈಗ ಅದರ ಬದಲಾಗಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಪರಿಗಣಿಸಲು ಕೇಂದ್ರೀಯ ಸಾಂಖ್ಯಿಕ ಕಚೇರಿ ಅಂದ್ರೆ Central Statistical Organisation C S O ಅವರು ಮುಂದಾಗಿದ್ದಾರಂತೆ. ಇದು ಎರಡ್ ಸಾವಿರದ ಹದಿನೈದರಿಂದ ಜನ ಹದಿನೈದರ ಜನವರಿಯಿಂದಲೇ ಈ ಒಂದು ಹೊಸ ಮೂಲ ವರ್ಷ ಪರಿಗಣಿಸುವ ವ್ಯವಸ್ಥೆ ಜಾರಿಗೆ ಬಂದಿದೆ. ಸೊ ಇಲ್ಲಿ ನೆನ್ಪಿಟ್ಕೊಳ್ಳೋದು, ಜಿ ಡಿ ಪಿ ಲೆಕ್ಕ ಹಾಕಕ್ಕೆ ಮೊದಲು ಎರಡ್ ಸಾವಿರದ ನಾಲ್ಕು ಐದು ಮೂಲ ವರ್ಷ ಆಗಿ ತಗೊ ತೆಗೆದುಕೊಳ್ಳಾಗ್ತಿತ್ತು. ಈಗ ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಪರಿಗಣಿಸ್ತಾ ಇದ್ದಾರೆ ಅಂತ ವೆರಿ ವೆರಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಟ್ಟು ಕ್ವಶನ್ ಕೇಳಬಹುದು. ಜಿ ಡಿ ಪಿ ಲೆಕ್ಕ ಹಾಕಲು ಯಾವ ಮೂಲ ವರ್ಷ ಪರಿಗಣಿಸಲಾಗುತ್ತದೆ ಅಂತ ಕೇಳಬಹುದು ಕ್ವಶನ್ಸ್. ಅಲ್ಲಿ ನೀವು ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಮೊದಲು ಎರಡ್ ಸಾವಿರದ ನಾಲ್ಕು ಐದು ತಗೊಳ ತಗೊ ತೆಗೆದುಕೊಳ್ಳಲಾಗ್ತಿತ್ತು. ಈಗ ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ವರ್ಷ ಮೂಲ ವರ್ಷ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಓಕೆ, ಅದೇ ರೀತಿ ಈ ಒಂದು ಕೈಗಾರಿಕಾ ಉತ್ಪಾದನಾ ಸೂಚ್ಯಂಕ I I P ಈ ಮತ್ತು ಸಗಟು ಬೆಲೆ ಸೂಚಕಗಳಿಗೂ ಮೂಲ ವರ್ಷ ಎರಡ್ ಸಾವಿರದ ನಾಲ್ಕನ್ನ ತೆಗೆದುಕೊಳ್ಳುತ್ತ ಬಂದು ಈಗ ಎರಡ್ ಸಾವಿರದ ಹನ್ನೊಂದು ಪರಿಗಣಿಸಲಿಕ್ಕೆ ಸರ್ಕಾರವನ್ನ ಮುಂದಾಗಿದೆ. Okay, thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.